ಚೀಕಲಪರ್ವಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ. ತುಂಗಭದ್ರಾ ನದಿ ಪಕ್ಕದಲ್ಲಿದ್ದರೂ ಕುಡಿಯಲು ನೀರಿಲ್ಲ. ಮಾನ್ವಿ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿದ ಗ್ರಾಮಸ್ಥರು. ಬಡವರ ಕಷ್ಟ ಕೇಳೋರ್ಯಾರು ಸ್ವಾಮಿ, ಪಂಚಾಯಿತಿ ಇದ್ದರೂ ವ್ಯರ್ಥ ಎಂದ ಗ್ರಾಮಸ್ಥರು. ಚಿಕ್ಕಲಪರ್ವಿ ಗ್ರಾಮದ ಬಳಿ ತುಂಗಭದ್ರಾ ನದಿ ಇದ್ರೂ ಸಹ ಗ್ರಾಮದಲ್ಲಿ ಕುಡಿಯುವ ನೀರಿಲ್ಲವೆಂದು ಗ್ರಾಮಸ್ಥರು ಮಾನ್ವಿ ತಾಲೂಕು ಪಂಚಾಯಿತಿ ಕಚೇರಿಗೆ ಸೋಮವಾರ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚೀಕಲಪರ್ವಿ ಗ್ರಾಮ ಎಂದ್ರೆ ಇತಿಹಾಸ ಇದೆ. ಆದರೆ ಈ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲ ಎಂದ್ರೆ ಎಂತಹ ದುರ್ವಿಧಿ ಎಂದು ಗ್ರಾಮಸ್ಥರೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಏನ್ ಮಾಡುತ್ತಾರೆ ಎಂಬುದು ಇಲ್ಲಿ ಕಾಣದಾಗಿದೆ. ಅಧಿಕಾರಿಗಳಂತೂ ಇದ್ದಾರಾ ಎಂದು ಕಾಣದಾಗಿದೆ. ಗ್ರಾಮದಲ್ಲಿನ ನೀರಿನ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಿ, ಇಲ್ಲವೆಂದ್ರೆ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ನಿವಾಸಿಗಳು ಎಚ್ಚರಿಸಿದ್ದಾರೆ.
ಅವರಿಗೆ ನೀರು ಬಿಡಿಸಿದ್ವಿ, ಐದು ತಿಂಗಳು ಆಯ್ತು ರೀ, ಇವತ್ತಿನವರೆಗೆ ಸ್ಯಾಲ್ರಿ ಕೊಟ್ಟಿಲ್ಲ. ಅವ್ರದ್ದು ಇವತ್ತೇ ಕ್ಲಿಯರ್ ಆಗ್ಬೇಕು ಸರ್.
ಅದೇ ನೀವು ಹೆಂಗೆ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಅದು ತಾತ್ಕಾಲಿಕವಾಗಿ ವಾಟರ್ man ವಾಟರ್ ಮ್ಯಾನ್ ತೊಗೊಳಕ್ಕೆ ಹಂಗೆ ಅವಕಾಶ ಇಲ್ಲ.
ಸರ್ ಪಿ ಡಿ ಒ ಮಾಡಿದಾರೆ ನೋಡಿ. ಅಲ್ಲ ಸರ್, ಪಿ ಡಿ ಅವ್ರು ತೊಗೊಂಡಾರ ಸರ್, ಮತ್ತೆ ಇಲ್ಲಾಂದ್ರೆ ಅವ್ರು ಕೂಡ ಪರ್ಮನೆಂಟ್ ವಾಟರ್ ಮ್ಯಾನ್ ಕೂಡ ನೀರು ಬಿಡಿಸ್ಬೋದಾಗಿತ್ತಲ್ಲ ಸರ್.
ವಾ ಯಾರು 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 ವಾಟರ್ ಮ್ಯಾನ್ ಯಾರು ಯಾರು ತೊಗೊಂಡಿದ್ದಾರೆ?
ಇವರೇ ತೊಗೊಂಡಿದ್ದಾರೆ ನೋಡಿ.
ನೀವು ನೀವು ಹೇಳಿದ್ರಪ್ಪ? ಇಲ್ಲ, ಅವ್ರು ಇದ್ದಿಲ್ಲ, ಬೇರೆ ಇದ್ರು.
ಅವ್ರು ಹೇಳಿದದಕ್ಕೆ ನೀರು ಬಿಡಿಸಿದ್ವಿ ಸರ್, ಸಮಸ್ಯೆ ಆಗಬಾರ್ದು ಅಂತ.
ಬೇರೆ ಇದ್ರಂತ ಲೋಕಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ಬೋದು, ಬಟ್ ಹಂಗೆ ಸ್ಯಾಲ್ರಿ ಮುಖಾಂತರ ಮಾಡಕ್ಕೆ.
ಮತ್ತು ಸ್ಯಾಲ್ರಿ. ಸರ್ ನಮಸ್ಕಾರ, ನನ್ನ ಹೆಸರು ತಾಜುದ್ದೀನ್ ಚಿಕ್ಕಲ್ಪರ್ವಿ ಅಂತೇಳಿ, ನರಲಾಪುರ ಗ್ರಾಮ ಪಂಚಾಯತ್ ಸದಸ್ಯರು, ಚಿಕ್ಕಲ್ಪರ್ವಿ. ಸರ್, ಚಿಕ್ಕಲ್ಪರ್ವಿಯಲ್ಲಿ ವಾಟರ್ ಮ್ಯಾನ್ ಸಮಸ್ಯೆಯಿಂದ ನೀರಿನ ಸಮಸ್ಯೆ ಭಾಳಷ್ಟು ಆಗಿದೆ. ಇಲ್ಲಿ ಪಿ ಡಿ ಅವರಿಗೂ ಇಷ್ಟು ದಿನಗಳ ಕಾಲ ಆದ್ರೂ ಯಾ ಕಂಪ್ಲೇಂಟು ಮಾಡಿದ್ರೂ ಮನವಿ ಮಾಡಿದ್ರೂ ಯಾವುದೇ ಥರ ಕ್ರಮ ತೆಗೆದುಕೊಂಡಿಲ್ಲ. ನಾಲ್ಕು ದಿನದಿಂದ ನೀರನ್ನು ಬಿಟ್ಟಿಲ್ಲ ಸರ್. ಈಗ ತಾಲೂಕು ಪಂಚಾಯತಿ ಇ ಒ ಅವರಿಗೆ ಎಲ್ಲ ಸಾರ್ವಜನಿಕರು ಸೇರಿ ತಾಲೂಕು ಪಂಚಾಯತಿಗೆ ಬಂದಿದ್ದೀವಿ ಸರ್. ತಾಲೂಕು ಪಂಚಾಯತಿಯವರು ಚಿಕ್ಕಲ್ಪರ್ವಿಯಲ್ಲಿ ಮೂರು ಜನ ವಾಟರ್ ಮ್ಯಾನ್ ಸರ್. ಒಬ್ಬ ವಾಟರ್ ಮ್ಯಾನ್ಗೆ ಐದು ಐದು ವರ್ಷದಿಂದ ನೀರೇ ಬಿಡ್ತಾ ಇಲ್ಲ, ಆದ್ರೂ ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ವಾಟರ್ ಮ್ಯಾನ್ ಕೇಳಿದರೆ ನಾನು ಬ್ಯಾ ವಾಟರ್ ಮ್ಯಾನ್ ಹುದ್ದೆಯಿಂದ ಜಿಲ್ಲಾ ಪಂಚಾಯತಿಯಿಂದ ಮುಂಬಡ್ತಿ ಪಡೆದಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್. ಮುಂಬಡ್ತಿ ಪಡೆದಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್. ಜಿಲ್ಲಾ ಪಂಚಾಯತಿಯವರು ತಾಲೂಕು ಪಂಚಾಯತಿಯವರು ಮುಂಬಡ್ತಿ ಪಡೆದಿರುವ ಯಾವುದೇ ದಾಖಲೆಗಳು ಇಲ್ಲ ಸರ್.
ಯಾರು ಸರ್ ಅವರು?
ಹೆಂಕೋಬ ತಂದೆ ಈರಣ್ಣ ಅಂತೇಳಿ ಸರ್ ವಾಟರ್ ಮ್ಯಾನ್.
ಹ್ಞೂ.
ಅನುಮ ಮುಂಬಡ್ತಿ ಪಡ್ತಿರುವಂಥ ಯಾವುದೇ ದಾಖಲೆಗಳಿಲ್ಲ ಸರ್. ಅವರಿಗೆ ಇದುವರೆಗೆ ಆಯಿತು ಯಾವುದೇ ರೀತಿಯಿಂದ ಕ್ರಮ ತೆಗೆದುಕೊಂಡಿಲ್ಲ. ಐದು ವರ್ಷದಲಸಿ ನೀರು ಬಿಡ್ತಾ ಇಲ್ಲ ಸರ್, ಆದ್ರೂ ಅವರಿಗೆ ಸ್ಯಾಲ್ರಿ ಮಾಡ್ತಾ ಇದ್ದಾರೆ. ಮತ್ತು ಬಿಲ್ ಕಲೆಕ್ಟರ್ ಅಂತೇಳಿ ಸ್ಯಾಲ್ರಿ ತೊಗೊತಿದ್ದಾರೆ ಸರ್. ಮುಂಬಡ್ತಿ ಪಡೆದೇನೆ ಬಿಲ್ ಕಲೆಕ್ಟರ್ ಸ್ಯಾಲ್ರಿ ಯಾವ ರೀತಿ ಕೊಡ್ತಿದ್ದಾರೆ ಸರ್?
ನೀವು ಕೇಳಿದ್ರಾ ಸರ್ ಈಗ?
ಸರ್ ಕೇಳಿದ್ದೀವಿ ಸರ್.
ಹಾಂ, ಏನಂದ್ರು ಸರ್?
ಸರ್ ಅವ್ರು ಏನು ಹೇಳ್ತಾರೆ ಸರ್, ಅದು ಯಾರು ಮಾಡಿದ್ದಾರೆ ಗೊತ್ತಿಲ್ಲಪ್ಪ, ಅದನ್ನು ನಾವು ಡಿಪರ್ಮಿಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ ಸರ್, ಈಗ ನೀವು ಚಿಗುಲು ಪರವಿಲಿ ಕುಡಿಯುವ ನೀರು ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರಿ. ಆ ನದಿ ಪಕ್ಕದಲ್ಲಿ ಇದ್ರೂ ಕೂಡ ಯಾಕೆ ನೀವು ಇಷ್ಟೊಂದು ಸಮಸ್ಯೆ ಇದೆ ಕುಡಿಯುವ ನೀರು ಏನು ಮಾಡ್ಬೇಕು?
ಹೌದು ಸರ್.
ಮತ್ತೆ ನಿಮ್ಮ ಸಮಸ್ಯೆ ಕೇಳೋರು ಯಾರಿದ್ದಾರೆ ಇಲ್ಲಿ?
ಸರ್ ಯಾರು ಬಿಡ್ತಾ ಇಲ್ಲ ಸರ್ ನೀರು ಬಿಡೋರು.
ಹ್ಮ್
ವಾಟ್ರ್ ಮ್ಯಾನ್ ಅಂತ ಇದ್ದವರೇ ಅವ್ರ ಕೆಲಸ ಅವ್ರು ಮಾಡ್ತಾ ಇಲ್ಲ ಸರ್.
ಹ್ಮ್
ಅದಕ್ಕಾಗಿ ಭಾಳ ತೊಂದರೆ ಅನುಭವಿಸಕತ್ತಾರೆ ಸರ್ ಸಾರ್ವಜನಿಕರು.
ಹ್ಮ್ ಹ್ಮ್ ಹ್ಮ್
ಅದ್ರ ಸಲುವಾಗಿ ಇವತ್ತು ಎಲ್ಲ ಸಾರ್ವಜನಿಕರು ಬೇಸತ್ತು ಕಾಸಿ ಆ ತಾಲೂಕು ಪಂಚಾಯತಿಗೆ ಬಂದಿದ್ದೀವಿ ಸರ್.
ಹ್ಮ್
ಪಂಚಾಯತಿಯಲ್ಲಿ ಹೋಗಿ ಒಂದು ಸಲ ಕೇಳಿದ್ದೀವಿ ಸರ್, ಎಲ್ಲ ಸಾರ್ವಜನಿಕರು ಹೋಗಿ ದೇವಪ್ಪ ಮರಡಿ ಅವರಿದ್ದಾಗ ಅವರು ಕೂಡ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಸರ್.
ಹ್ಮ್
ತೆಗೆದುಕೊಳ್ತು ಅಂತ ಹೇಳಿದರು, ಹೋಗ್ಬಿಟ್ರು ಸರ್. ಊರು ಸರ್ ನಮ್ಗೆ ಯಾರು ದಿಕ್ಕು ಸರ್?
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ನಿಮ್ ದಿಕ್ಕು ಯಾರು ಇದಕ್ಕೆ?
ಸರ್ಕಾರನೇ ದಿಕ್ಕು.
ಹ್ಮ್.
ಸರ್ಕಾರದವ್ರು ನೋಡಿದರೆ ಕುಡಿಯೋ ನೀರಿನ ತೊಂದರೆ ಆಗಬಾರ್ದು ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಾಕಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಆದರೂ ಕುಡಿಯೋಕ್ಕೆ ನೀರೇ ಇಲ್ಲ ಸರ್. ಸಾರ್ವಜನಿಕರಿಗೆ ಎರಡು ಒಪ್ಪತ್ತು ಮೂರೊಪ್ಪತ್ತು ಊಟ ಇಲ್ದಿದ್ರೂ ಪರವಾಗಿಲ್ಲ, ಟೈಮ್ ಸರಿಯಾಗಿ ನೀರು ಕೊಡಬೇಕೆಂಬ ಸರ್ಕಾರದ ಆದೇಶ ಇದೆ. ಆದರೂ ಅದ್ರ ಬಗ್ಗೆ ಯಾರು ಏನು ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಸರ್. ತಾಲೂಕು ಆಡಳಿತ ಆಗಲಿ, ಜಿಲ್ಲಾ ಆಡಳಿತದವರಾಗಲಿ ಯಾರು ಏನು ಕ್ರಮವನ್ನು ತೆಗೆದುಕೊಳ್ಳುತ್ತಿಲ್ಲ ಸರ್. ಇದಕ್ಕೆ ಏನು ಅರ್ಥನೇ ಆಗ್ತಾಯಿಲ್ಲ ಸರ್ ನಮಗೆ ಕೂಡ.